ಇದು ತ್ರಿಪಿಟ್ಟು ಅಂತ ನಾನು ಮಾಡ್ತೀನಿ. ಮೂರು ಥರ ಬೇಳೆ ಹಾಕಿರೋದ್ರಿಂದ ವಾತ, ಶೀತ, ಉಷ್ಣ ಯಾವುದೂ ಹೆಚ್ಚು ಕಮ್ಮಿ ಆಗೋದಿಲ್ಲ. ಯಾವ ಪ್ರಾಬ್ಲಮ್ ಇದ್ದವ್ರು ಕೂಡ ಮೂರು ದೋಷನೂ ಏನೂ ಮಾಡೋದಿಲ್ಲ. ಅದನ್ನು ಧೈರ್ಯವಾಗಿ ತಿನ್ನಬಹುದು. ನೀವು ಒಂದ್ಸಲ ಸವಿದು ನೋಡಿ. ಇದನ್ನು ಮಾಡೋದು ಹೇಗೆ ಅಂತ ಈಗ ನೋಡೋಣ ಬನ್ನಿ. ನೋಡಿ, ಕೈಯಲ್ಲಿ ಹೇಗಂದರೆ ಈ ಥರ ಇಷ್ಟು ಮೆತ್ತಗೆ ಆಗುತ್ತೆ, ತುಂಬ ಮೃದುವಾಗೇ ಇರುತ್ತೆ. ಇದಕ್ಕೆ ಒಂದು ಬಟ್ಲು ಕಡಲೆಬೇಳೆ, ಒಂದು ಬಟ್ಲು ಹೆಸರುಬೇಳೆ, ಒಂದು ಬಟ್ಲು ತೊಗರಿಬೇಳೆ, ಮೂರು ಸಮ ಸಮ ಹಾಕ್ಕೊಳ್ತಾ ಇದ್ದೀನಿ. ಮೂರು ಚೆನ್ನಾಗಿ ತೊಳೆದು ನೆನೆಸಿಟ್ಕೊಳ್ಳೋಣ. ಈಗ ಮೂರು ಬೇಳೆನೂ ಚೆನ್ನಾಗಿ ನೆಂದಿದೆ. ಇದರ ಮೇಲೆ ನೀರು ಬಗ್ಗಿಸ್ಕೊಂಬಿಟ್ಟು ಇದನ್ನು ಒಂದು ಸ್ವಲ್ಪ ಒಂದು ಎರಡು ಮೂರು ಮೆಣಸಿನ್ಕಾಯಿ ಮತ್ತು ಉಪ್ಪು ಹಾಕ್ಕೊಂಡು ಇದು ಎರಡು ಒಬ್ಬೆ ಆಗುತ್ತೆ ಮಿಕ್ಸಿನಲ್ಲಿ. ಎರಡು ಒಬ್ಬೆನಲ್ಲಿ ಸ್ವಲ್ಪ ತರಿಯಾಗಿ ರುಬ್ಕೊಳ್ತೀನಿ. ನೋಡಿ, ಇಷ್ಟು ತರಿಯಾಗಿ ರುಬ್ಕೊಂಡ್ರೆ ಸಾಕು. ಸ್ವಲ್ಪೇ ಸ್ವಲ್ಪ ಒಂದು ಕಾಲು ಭಾಗದಷ್ಟು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇಷ್ಟು ಮೃದುವಾಗಿದ್ದರೆ ಚೆನ್ನಾಗಿರುತ್ತೆ. ಇದನ್ನು ಅಗಲದ ಪಾತ್ರೆಗೆ ಅಗಲದ ಪಾತ್ರೆಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಇದನ್ನೆಲ್ಲ ಹಾಕ್ಕೊಂಡು ಹರಡ್ಕೊಳ್ಳೋಣ. ಅದನ್ನು ಈಗ ಒಂದು ಪಾತ್ರೆ ಇಟ್ಟು ಕುಕ್ಕರಲ್ಲಿ ಅದಕ್ಕೆ ನೀರು ಹಾಕಿ ಎತ್ತರ ಮಾಡ್ಕೊಂಡಿದ್ದೀನಿ. ಅದು ಇಡೋಕ್ಕೆ ಸುಲಭ ಆಗುತ್ತೆ ಅಂತ ಇದರೊಳಗೆ ಇದನ್ನು ಈ ಥರ ಇಡ್ತಾಯಿದ್ದೀನಿ. ಇವಾಗ ಸುಮಾರು ಕಾಲು ಗಂಟೆಯಿಂದ ಇಪ್ಪತ್ತು ನಿಮಿಷದವರೆಗೂ ಆವಿನಲ್ಲಿ ಬೇಯಿಸ್ಕೋಬೇಕು. ವೆಯ್ಟ್ ಹಾಕಬಾರ್ದು. ಒಂದು ನಾಲ್ಕೈದು ಎಳೆದು ಕೆಸುವಿನ ಎಲೆ ಕಟ್ ಮಾಡ್ಕೊಂಡಿದ್ದೀನಿ. ಈ ಮಳೆಗಾಲದಲ್ಲಿ ತಿನ್ನಬೇಕು ಅಂತ ಹೇಳ್ತಾರೆ. ಇದಕ್ಕೆ ಹಾಕ್ಬೋದು ಪಿಟ್ಟಿಗೆ. ಇಪ್ಪತ್ತು ನಿಮಿಷ ಆಗಿದೆ. ಇದು ನೋಡಿ ಬೆಂದಿದೆ. ಈಗ ಒಂಚೂರು ಮೆತ್ಕೊಳ್ಳಲ್ಲ. ಇದನ್ನು ಈ ಕುಕ್ಕರಿಂದ ಈಚೆ ತೆಗ್ದಿದ್ದೀನಿ. ಇದನ್ನು ತಣ್ಣಗಾಗೋಕೆ ಬಿಡಬೇಕು ಪೂರ್ತಿ. ನೋಡಿ, ಕೆಸುವಿನ ಎಲೆಗೆಲ್ಲ ದಂಟಿಗೆ ಈ ಥರ ಹಿಂದೆ ನಾರು ತೆಗ್ದಿಟ್ಕೊಂಡಿದ್ದೀನಿ. ಈ ಥರ ನಾರು ಬರುತ್ತೆ. ಎಳೆದಾಗಿದ್ದರೂ ಸ್ವಲ್ಪ ಬರುತ್ತೆ, ಇಲ್ದಿರೆ ಜಾಸ್ತಿ ಬರುತ್ತೆ. ಮತ್ತು ಅದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಒಂದೆರಡು ಈರುಳ್ಳಿ ಎಲ್ಲನೂ ಹೆಚ್ಚಿ ಇಟ್ಕೊಳ್ಳೋಣ. ಈಗ ಇದನ್ನು ಈ ಥರ ಚಾಕುನಲ್ಲಿ ಈ ಥರ ತಕ್ಕೊಂಡ್ರೆ ಹೀಗೆ ಬಿಟ್ಕೊಳ್ಳುತ್ತೆ. ಇದನ್ನು ತೆಗೆದು ಹೀಗೆ ಪೀಸ್ ಪೀಸ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ತಣ್ಣಗಾದ ಮೇಲೆ, ಉಗುರು ಬೆಚ್ಚಗಿದ್ರೆ ಅಕಸ್ಮಾತ್ ಪರವಾಗಿಲ್ಲ ಅಷ್ಟೇ. ಪೂರ್ತಿ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿಲಿ ಹಾಕಿ ಒಂದು ಸಲ ಸುಮ್ಮನೆ ಆನ್ ಮಾಡಿ ಆಫ್ ಮಾಡಬೇಕಷ್ಟೇ. ಹತ್ರ ಒಂದು ಸಲಿನೋ ಎರಡು ಸಲಿನೋ ಮಾಡಿದ್ರೇ ಸಾಕಾಗುತ್ತೆ. ಬಿಸಿ ಇದ್ದಾಗ ಹಾಕಬಾರ್ದು, ಜಾಸ್ತಿ ಹೊತ್ತು ಹಾಕಬಾರ್ದು. ಆವಾಗ ಕೈಯಲ್ಲಿ ಪುಡಿ ಮಾಡೋ ಕೆಲಸ ಇಲ್ಲ. ನೋಡಿ, ಎರಡು ಸಲ ಹಾಕಿ ಆಫ್ ಮಾಡಿದೆ. ಆನ್ ಆನ್ ಮಾಡೋದು ಆಫ್ ಮಾಡೋದು ಆ ಥರ ಮಾಡಿದ್ದಕ್ಕೆ ಇಷ್ಟು ಚೆನ್ನಾಗಾಗುತ್ತೆ. ಈ ಥರ ಆಗಬೇಕು. ಆಮೇಲೆ ಮಿಕ್ಸಿಗೆ ಫುಲ್ ಹಾಕ್ಕೊಂಬಿಟ್ರು ಕೂಡ ಚೆನ್ನಾಗಾಗಲ್ಲ. ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಎಲ್ಲ ಈ ಥರ ಪುಡಿ ಮಾಡ್ಕೋಬೇಕು. ಇದು ನೋಡಿ, ಇವಾಗೆಲ್ಲ ಪುಡಿ ಮಾಡ್ಕೊಂಡಿದ್ದು ಇಷ್ಟ ಆಗಿದೆ. ಇಡ್ಲಿಗಿಂತ ಎಷ್ಟೊಂದು ಜಾಸ್ತಿ ಆಗಿದೆ ಅನಿಸುತ್ತಲ್ಲ. ನೋಡಿ, ಹೀಗಿರುತ್ತೆ. ಸುಮಾರು ಕಾಲು ಕೆ ಜಿ ಬೇಳೆ ಹಾಕಿದ್ದೀನಿ ಅಷ್ಟೇ. ಮೂರು ಬೇಳೆನೂ ಸೇರಿ ಅಷ್ಟು ಹಾಕಿದ್ದೀನಿ. ಇದು ಸುಮ್ಮನೆ ತೂಕ ಮಾಡಿದೆ, ಇದು ನೀರೆಲ್ಲ ಸೇರಿ ಆಗಿರುತ್ತಲ್ವ. ಇದು ಹೆಚ್ಚು ಕಮ್ಮಿ ಆರುನೂರು ಗ್ರಾಮ್ ಇದೆ. ಮೂರು ಜನಕ್ಕೆ ಆಗುತ್ತೆ ಅಂತ ಅಂದ್ಕೊಳ್ತೀನಿ.
ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆನೂ ಹಾಕ್ಕೊಳ್ಳೋಣ ಒಗ್ಗರಣೆಗೆ. ಮೆಣಸಿನ್ಕಾಯಿ ರುಬ್ಬೋಕೆ ಸ್ವಲ್ಪ ಹಾಕ್ಕೊಂಡಿದ್ದೀವಿ, ಆದ್ದರಿಂದ ಸ್ವಲ್ಪನೇ ಸಾಕು. ಇದನ್ನು ಒಂದ್ಸಲ ಕಲಿಸ್ಬಿಟ್ಟು ಮೆಣಸಿನ್ಕಾಯಿ ಹಾಕೋಣ. ಇಷ್ಟು ಹಾಕ್ತಾಯಿದ್ದೀನಿ ಮೆಣಸಿನ್ಕಾಯಿ ಸಾಕು. ಇವಾಗ ಇದಕ್ಕೆ ಕೆಸುವಿನ ಎಲೆ ಹೆಚ್ಚಿಟ್ಕೊಂಡಿದ್ದನ್ನು ಹಾಕೋಣ. ಒಂದ್ಸಲ ಹುರಿದ್ಬಿಟ್ಟು ಈರುಳ್ಳಿನೂ ಹಾಕ್ಕೊಳ್ಳೋಣ. ಇವಾಗ ಈರುಳ್ಳಿ ಚೆನ್ನಾಗಿ ಮಗ್ಗಬೇಕು, ಚೆನ್ನಾಗಿ ಮಗ್ಸೋಣ ಇದನ್ನು. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇದಕ್ಕೆ ನಾವು ಮಾಡಿಟ್ಕೊಂಡ್ರ ಪುಡಿನ ಹಾಕೋಣ. ಹಾಕಿ ನಿಧಾನಕ್ಕೆ ಕಲಸೋಣ. ಅಕಸ್ಮಾತ್ ಇದು ನಿಮಗೆ ಬಿರುಸಾಗಿದೆ, ರುಬ್ಬುವಾಗ ಗೊತ್ತಾಗಲಿಲ್ಲ ಅಂತ ಅನಿಸಿದ್ರೆ ಈ ಟೈಮಲ್ಲಿ ಸ್ವಲ್ಪ ಇದಕ್ಕೆ ನೀರು ಚಿಮುಕಿಸ್ಕೋಬಹುದು, ಅವಾಗ ಮೆತ್ತಗಾಗತ್ತೆ ಇನ್ನು ಸ್ವಲ್ಪ. ಇದನ್ನು ಒಂದು ಎರಡು ಮೂರು ನಿಮಿಷ ಆದರೂ ಚೆನ್ನಾಗಿ ಹುರಿಬೇಕು. ಇನ್ನೂ ಸ್ವಲ್ಪ ಎಣ್ಣೆ ಹಾಕೋಣ ಅನ್ನಿಸ್ತು, ಇನ್ನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ತಮ್ಮ ಅವ್ರವ್ರಿಗೆ ಯಾರ್ಯಾರಿಗೆ ಎಷ್ಟೆಷ್ಟು ಇಷ್ಟನೋ ಅಷ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ಕೋಬಹುದು, ನಡೆಯುತ್ತೆ. ಇದು ಹುರಿದ ಮೇಲೆ ನಿಂಬೆ ರಸ ಹಾಕಿದ್ರೆ ನೋಡಿ, ಹಾಕ್ತಾಯಿದ್ದೀನಿ ನಿಂಬೆ ರಸ. ಇದು ಆಕರ್ಷಕವಾಗಿ ಕಲರ್ಫುಲ್ಲಾಗಿದೆ. ಇನ್ನೂ ಕಲರ್ ಬೇಕು ಅನ್ನೋರು ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಎಲ್ಲ ಹಾಕ್ಕೊಳ್ಬಹುದು.